ರೊಕ್ಕ ದುಡ್ಡು ಕಟ್ರತ್ ಹೇಳ್ಬೇಕಿಲ್ರಿ. ನಾವು ಬಡವ್ರು, ದಿನ ಎರಡ್ ನೂರು ರೂಪಾಯಿ ಕೂಲಿ ಮಾಡಾರ. ಕೂಲಿ ಮಾಡಿ ತುಂಬಿ ಇದು ಮಾಡ್ಬೇಕಾದ್ರೆ ನಮ್ಗೆ ಎಷ್ಟು ಕಷ್ಟ ಆಕತ್ರಿ. ಆ ಕಷ್ಟ ಮಾಡ್ಬೇಕಾದ್ರೆ ನಾವು ಇಲ್ಲಿಗೆ ಬಂದಿದ್ದೇವ್ರಿ. ಈಗ ಇದನ್ನ ಹೆಂಗ್ ಮಾಡ್ತೀರಿ? ನಟ್ ನಿರ್ಧಾರ ಮಾಡಿ ನಮ್ಮ ಕಡೆ ಹಾಕಿ ಮಾಡಿ ಕೊಡ್ರಿ.
ಯಾವ ರೀತಿ ಟಾರ್ಚರ್ ಕೊಟ್ರು ನಿಮ್ಗೆ?
ಏನ್ರಿ?
ಹೆಂಗ ನಿಮ್ಮ ಮನೆಗೆ ಬಂದು ಏನಂತ ಕೇಳಿದ್ರು?
ನಮ್ಮ ಮನೆ ಬಂದು ಈ ಸದ್ದ ನೋಟಿಸ್ ಮ್ಯಾಲ ಬಿಟ್ಟೇವಿ, ಒಂದ್ ಲಕ್ಷ ಇಪ್ಪತ್ತು ಸಾವಿರ ಕಟ್ಬೇಕು ಇವತ್ತೇಳಿ ನಮ್ಗೆ ದಾಂಧಲಿ ಮಾಡಿದ್ರಿ ಅವರು.
ನೀವು ಎಷ್ಟು ಕಟ್ಟಿರಿ?
ನಾ ಹದಿನಾರು ಕಂತು ಕಟ್ಟೇವ್ರಿ, ನಾವು ಎರಡ ಕಂತು ಇಟ್ಕೊಂಡೇವ್ರಿ.
ಮತ್ತೆ ಅಷ್ಟು ದುಡ್ಡು ಕಟ್ಟಿಲ್ಲ ಅಂತ ಹೇಳ್ತಾರೆ.
ಅಷ್ಟೆಲ್ಲ ಕಟ್ಟೇವ್ರಿ ನಾವು. ಕಟ್ಟಿದ್ರು ಅವ್ರು ಹಿಂಗ್ ಮಾಡ್ಯಾರಿ ನಮಗ, ಈ ದಾಂಧಲಿ ಮಾಡ್ಯಾರ. ನಾವು ಏನ್ ಮಾಡೋಣ್ರಿ ಬಡವ್ರು ಹೇಳ್ರಿ ನಮಗೆ.
ಹೇಳಿ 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 ಅಮ್ಮ,
ಇಲ್ರಿ, ನಮ್ ಕಾಡುಗಳು ಸಾಧ್ಯ ನೀವು ಇದನ್ನ ನಿರ್ಧಾರ ಮಾಡ್ಕೊಡ್ರಿ, ಪಾಡ ಆತು. ನಿರ್ಧಾರ ಮಾಡಿ ಕೊಡ್ಲಿಕ್ಕೆ ನಮ್ಮ ಮನೆಗೆ ಬರ್ಬೇಡ ಅಂದಾರ್ರಿ ಅವ್ರು.
ಹೇಳಿ ಅಮ್ಮ, ಹೇಳಿ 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 ಹೇಳಿ
ರೊಕ್ಕ ಅದು ತುಂಬುದ್ ನೀಗಾಗಿಲ್ಲತ್ತೆ ಜಗಳ ಮಾಡಿ ಕಳ್ಸ್ಯಾರಿ ನಮ್ಮ ಮನ್ಯಾಗ ರೀ. ಒಟ್ಟು ರೊಕ್ಕ ತುಂಬಿದ್ರು ಹೊಳ್ಳಿ ತುಂಬಂತ ಅನ್ನಕತ್ತಾರ ಅಂದ್ರ ನಮ್ಮ ಮನ್ಯಾಗ ಕರ್ಕೊಳ್ಳೋದಿಲ್ಲ ಅನ್ನಕತ್ತಾರ್ರಿ.
ಹೇಳಿ, ನಿಮ್ಗೆ ನೀವು ಎಷ್ಟು ತುಂಬಿದ್ರಿ?
ನಾವ್ ಒಟ್ಟು ತುಂಬಿವ್ರಿ, ಸೇಮ್ ತುಂಬೇವ್ರಿ ನಾವ್ ಒಟ್ರು. ಎರಡ್ ಕಂತ್ ಅಷ್ಟ ಉಳ್ದಾವ್ರಿ. ಇಷ್ಟೆಲ್ಲಾ ಹೊಳ್ಳಿ ವಾಪಸ್ ತುಂಬೇಕಂದ್ರೆ ನೀನು ಮನೆಗೆ ಬರಬೇಡ, ಆ ಕಡೆ ಹೋಗು.
ಯಾರು ಬಿಡಲ್ಲ, ಒಂದ್ ಸಂಘದ ಬಿಡ್ಲಿ, ಇಷ್ಟು ಸಂಘದ ಬಿಡ್ತಾರ ಸರ್ ಇವರು.
ಅಂದ್ರೆ ಇದ್ರ ಹಿಂದೆ ಯಾರೋ ಮೋಸ ಮಾಡಿದ್ದಾರೆ ಅಂತೀರಿ ನೀವು?
ಬ್ಯಾಂಕ್ನವ್ರು ಮಾಡಿದ್ದಾರೆ ಸರ್, ಬ್ಯಾಂಕ್ನವ್ರು ಮಾಡಿದ್ದಾರೆ. ಅದಕ್ಕೋಸ್ಕರ ತನಿಖೆ ಮಾಡೈತ ಡಿ ಸಿ ಅವ್ರಿಗೆ ಮನವಿ ಕೊಟ್ಟೇವಿ, ಡಿ ಆರ್ ಅವ್ರ
ಮತ್ತೆ ಮಹಿಳಾ ಚೈತನ್ಯ ಬ್ಯಾಂಕ್ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಮ್ಮ ಯಳವರ್ ಅವ್ರನ್ನ ಕೇಳಬಹುದಾಗಿತ್ತಲ್ಲ, ಏನಂದ್ರು ಮಲ್ಲಮ್ಮ ಯಳವರ್ ಏನಂದ್ರು?
ಎಲ್ಲ ಚರ್ಚೆ ಮಾಡಿದೆ ಸರ್. ನನ್ನ ಕಾಲ್ ಫ್ರಾಕ್ಚರ್ ಆಗಿತ್ತು ಮೇಡಮ್. ನಿಮ್ಮ
ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ. ವಿಜಯಪುರದ ಜಿಲ್ಲಾಧಿಕಾರಿ ಕಚೇರಿ ಎದುರುಗಡೆ ಇವತ್ತು ಸಾಕಷ್ಟು ಮಹಿಳೆಯರು ಕೂಡ ಬಂದಿದ್ದಾರೆ. ಯಾಕಂತಂದ್ರೆ ಒಂದು ಬ್ಯಾಂಕಿನಿಂದ ಆಗಿರ್ತಕ್ಕಂಥ ಮೋಸ ಮತ್ತು ಅವರಿಗೆ ನ್ಯಾಯಾಲಯದವರೆಗೆ ಎಳೆದುಕೊಂಡು ಹೋಗಿದ್ದಾರೆ ಅಂತಕ್ಕಂಥ ಆರೋಪಗಳನ್ನು ಹೊತ್ತು ಇವತ್ತು ವಿಜಯಪುರ ಮಹಿಳಾ ಚೈತನ್ಯ ಬ್ಯಾಂಕು ಇವರ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದೆ, ಇವರಿಗೆ ಮೇಲೆ ಅನ್ಯಾಯ ಮಾಡಿದೆ, ನಾವು ದುಡ್ಡು ತುಂಬಿದ್ರು ಕೂಡ ನಮಗೆ ಕೋರ್ಟ್ ನೋಟಿಸ್ ಮೂಲಕ ನಮಗೆ ಅನ್ಯಾಯ ಮಾಡಿದ್ದಾರೆ ಅಂತಕ್ಕಂಥ ವಿಚಾರವನ್ನ ಇಟ್ಕೊಂಡು ಜಿಲ್ಲಾಧಿಕಾರಿ ಕಚೇರಿ ಎದುರುಗಡೆ ಬಂದಿದ್ದಾರೆ. ಮೇಡಮ್ ಅವರ, ಏನಾಗಿದೆ ಆಕ್ಚುಲಿ?
ಸರ್, ಈಗಾಗಲೇ ನಾವು ಎರಡ್ ಸಾವಿರ ಹದಿನೆಂಟರಲ್ಲಿ ಒಂದು ಎರಡ್ ಸಾವಿರ ಜನರಿಗೆ ನಾವು ಲೋನ್ ಮಾಡಿಸಿದೆವು ಅರವತ್ನಾಲ್ಕು ರೂಪಾಯಿಗೆ. ಅವರು ಇಂಟ್ರೆಸ್ಟ್ ಹೇಳಿದ್ದು ಒಂದ್ ರೂಪಾಯಿ ಹದಿನೈದು ಪೈಸಾ ಇಂಟ್ರೆಸ್ಟ್ ಹೇಳಿ ಲೋನ್ ಮಾಡಿಸಿದ್ರು. ಪರ್ ಹೆಡ್ ನಲ್ವತ್ತು ಸಾವಿರ ಕೊಟ್ಟಿದ್ದಾರೆ. ಅದರಲ್ಲಿ ಇಪ್ಪತ್ತೆಂಟುನೂರು ರೂಪಾಯಿ ತಗೊಂಡು ಮೂವತ್ತೇಳು ಸಾವಿರದ ಚಿಲ್ಲರ ಅವ್ರಿಗೆ ಕೊಟ್ಟಿರೋದು. ಅದಾದ್ಮೇಲೆ ಒಬ್ಬ ಒಬ್ಬರಿಗೆ ಹದಿನೆಂಟು ತಿಂಗಳು ಫ್ರೀಡ್ ಇರುತ್ತೆ. ಹದಿನಾರು ತಿಂಗಳ ತನಕ ಇವ್ರು ಕಟ್ಟು ತನಕ ಸುಮ್ಮನೆ ಇದ್ದಾರೆ. ಆಕ್ಚುಲಿ ನಾನು ಇದ್ರ ಮಧ್ಯವರ್ತಿ, ಇದಕ್ಕೆ ನಾವು ಕಟ್ಟಿಸ್ಕೊಂಡು ಬಂದು ಅವ್ರ ಬ್ಯಾಂಕಿಗೆ ಕಟ್ಟಿರೋದು ನಿಜಾನೇ. ಹದಿನಾರು ತಿಂಗಳಾದ್ಮೇಲೆ ಎರಡೆರಡು ಕಂತುಗಳಿದಾವು, ನಾವು ಕ್ಲೋಸ್ ಮಾಡ್ತೇವೆ, ಡೈರೆಕ್ಟಾಗಿ ಬ್ಯಾಂಕಿಗೆ ಹೋಗ್ತೇವೆ ಅಂದಾಗ ಹೋಗ್ರಿ ಅಂತ ಹೇಳಿದೆ. ಅವ್ರ ಉಳಿತಾಯ ಅವ್ರದ್ದು ಇಪ್ಪತ್ತೆಂಟುನೂರು ರೂಪಾಯಿ ಇದೆ ಅಲ್ಲ, ಅದ್ರಲ್ಲೇ ಸರಿ ಹೋಗುತ್ತಾ ಅಂದಾಗ ಕಳಿಸ್ದಾಗ ಇಲ್ಲ ನಮ್ಗೆ ಎಂಟು ಬಂದಿಲ್ಲ, ಒಂಬತ್ತು ಕಂತು ಬಂದಿಲ್ಲ ಅಂತ ಹೇಳಿದ್ರು. ಒಂದು ಗ್ರೂಪಿಂದ ಬಂದ್ರೆ ಏನಾದ್ರೂ ಪ್ರಾಬ್ಲಮ್ ನಮ್ಮ ಕಡೆಯಿಂದ ಆಗಿದೆ ಅಂತ ನಾವು ಎನ್ಕ್ವೈರಿ ಮಾಡ್ತಾ ಇದ್ದೇವೆ.
Thirty one thirty four groups same ಬಂದಾಗ ನಮಗೂ ಶಾಕ್ ಅದು.
ಒಟ್ಟಿನಲ್ಲಿ ಮೂವತ್ತ ನಾಲ್ಕು ಗ್ರೂಪ್ಸ್ ಇದೆ. ಆ ಮೂವತ್ತು ಇದು ದುಡ್ಡು ಯಾವ ರೀತಿ ತುಂಬಿಕೊಳ್ಳುವುದು ಅದನ್ನ ಸ್ಪಷ್ಟವಾಗಿ ಹೇಳಿ.
ಅರವತ್ನಾಲ್ಕು ಗ್ರೂಪ್ಸ್ ಅಲ್ಲಿ ಅದಂದ್ರೆ ಪ್ರತಿ ತಿಂಗಳ ಕಂತಿರುತ್ತೆ ಅವರಿಗೆ, ಒಂದು ಇಪ್ಪತ್ತು ಸಾವಿರದ ಹದಿನಾರು ಸಾವಿರದ ಈ ರೀತಿ ಜನರ ಮೇಲೆ ಡಿಪೆಂಡ್. ಎಂಟು ಜನ ಇರ್ತಾರೆ, ಹತ್ತು ಜನ ಇರ್ತಾರೆ. ನಾವು ಕೊಡ್ಸಿರೋದು ಎಸ್ ಎಸ್ ಜಿಗಂತೆ ಪ್ರತ್ಯೇಕವಾಗಿ ಕೊಡ್ಸಿರೋದು. ಎಸ್ ಎಸ್ ಜಿ ಇಂಟ್ರೆಸ್ಟ್ ಬಿಟ್ಟು ಜಾಸ್ತಿನೇ ತಗೊಂಡಿದ್ದಾರೆ. ಇದೆಲ್ಲ ನಾವು ಎನ್ಕ್ವೈರಿ ಹಾಕದ್ಮೇಲೆ ನಾವೆಲ್ಲ ಲೆಕ್ಕ ತೆಗ್ದಿರೋದು. ಇವರಿಗೆ ಹದಿನಾರು ಕಂತು ಆಗುವವರೆಗೂ ಯಾವುದೇ ಮೆಸೇಜ್ ಜನರಿಗೂ ಇಲ್ಲ, ನಮಗೂ ಇಲ್ಲ. ಇವ್ರು ಕ್ಲೋಸ್ ಮಾಡೋ ಟೈಮ್ದಾಗ ಇಲ್ಲ ಒಂದು ನಿಮ್ಮ ಎಂಟು ಕಂತು ಅಷ್ಟೇ ಬಂದಿದಾವು ಅಥವಾ ಒಂದು ಬಂದಿದಾವು, ಎರಡು ಬಂದಿದಾವು ಅಂತ ಹೇಳಿದಾಗ ಜನರಿಗೆ ಗಾಬರಿ ಆಗ್ತಾರೆ. ಅಲ್ಲ, ನಮಗಾರ ಇಂಟಿಮೇಷನ್ ಮಾಡ್ಬೇಕು ಅಥವಾ ಜನರಿಗಾರ ನೋಟಿಸ್ ಮಾಡ್ಬೇಕು. ಯಾರಿಗೆ ಮಾಡ್ದೇನೆ ಪ್ರತಿ ಗ್ರೂಪಲ್ಲಿ ಅಂದ್ರೆ ಅಲ್ಲಿವರೆಗೂ ಏನ್ ಮಾಡ್ತಾ ಇದ್ರು ಬ್ಯಾಂಕ್ನವರು? ಒಂದ್ ಬೇಡ ಎರಡು ಮೂರು ಕಂತು ಬರ್ದೇ ಇದ್ರೆ ನೋಟಿಸ್ ಜಾರಿ ಮಾಡ್ತದೆ. ಬ್ಯಾಂಕಿಗೆ ಇರೋ ರೂಲ್ಸ್ ಅಲ್ವಾ ಇದು, ಪ್ರತಿಯೊಬ್ರಿಗೆ ಗೊತ್ತಿರುವಂತ, ಸಾಮಾನ್ಯ ಜನರಿಗೆ ಗೊತ್ತಿರುವಂತ.
ಅಲ್ಲ, ಅವ್ರು ಬಡವರಿದ್ದಾರೆ, ಏನಾದರೂ ಅಡ್ಜಸ್ಟ್ ಮಾಡಿ ತುಂಬ್ತಾರೆ ತುಂಬ್ತಾರೆ ಅಂತಕ್ಕಂಥ ವಿಶ್ವಾಸ ಇಟ್ಕೊಂಡು ಅವ್ರು ಏನಾದರೂ ಬಿಟ್ಟಿರ್ಬೋದಲ್ಲ.
ಅಲ್ಲಿವರೆಗೂ ಹೆಂಗ್ ಸರ್ ಒಂದ್ ಗ್ರೂಪ್ ಆದ್ರೆ ಯಾರು ಬಿಡ್ತಾರೆ ಸರ್? ಹದಿನಾರು ಕಂತು ಆಗೋವರೆಗೂ ಯಾರು ಬಿಡ್ತಾರೆ? ಎಂಟು ಒಂಬತ್ತು ಕಂತು ಬಿಡ್ತಾನೆ, ಯಾರು ಬಿಡಲ್ಲ. ಒಂದ್ ಸಂಘದ ಬಿಡ್ಲ, ಇಷ್ಟು ಸಂಘದ ಬಿಡ್ತಾರ ಸರ್ ಇವರು?
ಅಂದ್ರೆ ಇದ್ರ ಹಿಂದೆ ಯಾರೋ ಮೋಸ ಮಾಡಿದ್ದಾರೆ ಅಂತೀರಿ ನೀವು?
ಬ್ಯಾಂಕ್ನವ್ರು ಮಾಡಿದ್ದಾರೆ ಸರ್, ಬ್ಯಾಂಕ್ನವ್ರು ಮಾಡಿದ್ದಾರೆ. ಅದಕ್ಕೋಸ್ಕರ ತನಿಖೆ ಮಾಡೈತ ಡಿ ಸಿ ಅವ್ರಿಗೆ ಮನವಿ ಕೊಟ್ಟೇವಿ, ಡಿ ಆರ್ ಅವ್ರು ಮಾಡ್ತಾ ಇದ್ದಾರೆ.
ಮತ್ತೆ ಮಹಿಳಾ ಚೈತನ್ಯ ಬ್ಯಾಂಕ್ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಮ್ಮ ಯಳವರ್ ಅವ್ರನ್ನ ಕೇಳಬಹುದಾಗಿತ್ತಲ್ಲ ನೀವು.
ಎಲ್ಲ ಚರ್ಚೆ ಮಾಡಿದೆ ಸರ್. ನನ್ನ ಕಾಲ್ ಫ್ರಾಕ್ಚರ್ ಆಗಿತ್ತು ಮೇಡಮ್.
ಏನಂದ್ರು ಮಲ್ಲಮ್ಮ ಯಳವರ್ ಏನಂದ್ರು?
ನಿಮ್ಮ ಅಧಿಕಾರಿಗಳನ್ನ ಕರೆಸಿ, ಬ್ಯಾಂಕ್ ಸಿಬ್ಬಂದಿ ಕರೆಸಿ, ನಾನು ಜನ ಕರೆಸ್ತೇನೆ, ನಾನು ಇರ್ತೀನಿ, ನೀವು ಇರಿ, ಇದ್ರ ಬಗ್ಗೆ ಚರ್ಚೆ ಮಾಡೋಣ. ಎಲ್ಲಿ ತಪ್ಪಾಗಿದೆ ಅಥವಾ ನನ್ನ ಸಿಬ್ಬಂದಿ ತಪ್ಪು ಮಾಡಿದಾರ, ನಿಮ್ಮ ಸಿಬ್ಬಂದಿ ತಪ್ಪು ಮಾಡಿದಾರ? ಕೆಲವು ನನ್ನ ಕಣ್ಣಿದ್ರಿಗೆ ಆದದ್ದಿದೆ. ನಿಮ್ಮ ಅಕೌ ನಿಮ್ಮ ಅಕೌಂಟಲ್ಲಿ ಡ್ರಾದಲ್ಲಿ ದುಡ್ಡು ಹಾಕಿ ಇಲ್ಲ ಬಂದಿಲ್ಲ ಬಂದಿಲ್ಲ ಅಂತ ಇಲ್ಲೇ ಪ್ರತ್ಯೇಕ ಸಾಕ್ಷಿ ಇದ್ದಾರೆ ನಮ್ಮೊಬ್ರು ಸಿಬ್ಬಂದಿ. ಅಲ್ಲಿ ಡ್ರಾಕ್ ಹೋಗ್ಕೊಂಡು ಅವ್ರ ಮಷಿನ್ಸ್ ಹೋದ ಸರಿಯಾಗಿರ್ತಿರ್ಲಿಲ್ಲ. ಇಲ್ಲ ನಿಮ್ ದುಡ್ಡು ಕಡಿಮೆ ಇದೆ ಕಡಿಮೆ ಇದೆ. ಒಂದ್ ನಾವು ಇಷ್ಟು ಪೆಂಡಿ ಹೋಗುವಾಗ ಏನೋ ನಮ್ಮ ಕಡೆ ಹೆಚ್ಚು ಕಡಿಮೆ ಆಗಲ್ಲ. ಒಂದೇ ಒಂದ್ ಇಪ್ಪತ್ನಾಲ್ಕು ಸಾವಿರದ ಚಿಲ್ಲರೆ ತಗೊಂಡ್ ಹೋದದ್ದು ಅದ್ರಲ್ಲಿ ಕೂಡ ನಿಮಗೆ ಅಲ್ಲಿ ಎದುರಿಗೆ ಇದ್ದೇವೆ, ಅಲ್ಲಿ ಕೂಡ ಮೋಸ ಮಾಡಿದ್ರು ಅವ್ರು ನಮ್ಮ ಎದುರಿಗೆ. ಮೂರ್ ಸಾವಿರ ಇಲ್ಲ, ಎರಡ್ ಸಾವಿರ, ಲಾಸ್ಟ್ ಒಂದ್ ಸಾವಿರಕ್ಕೆ ಬಂದ್ರು. ಅಂದ್ರೆ ಇದು ಎಂತ ಬ್ಯಾಂಕ್ ಸರ್?
ಅಂದ್ರೆ ಬ್ಯಾಂಕಿನಲ್ಲಿ ಪಾರದರ್ಶಕತೆ ಇಲ್ಲ ಅಂತೀರಿ ನೀವು?
ಇಲ್ಲ ಸರ್, ಇಲ್ಲ. ಜನರಿಗೆ ಹೋದವ್ರು ರೆಸ್ಪೆಕ್ಟ್ ಇಲ್ಲ, ಅವ್ರಿಗೇನು ಗೌರವ ಇಲ್ಲ. ಯಾರೇ ಹೋದ್ರು ಅವ್ರ ಕಿಮ್ಮತ್ತಿಲ್ದಾಗ ಮಾತಾಡ್ತಾರೆ. ಇವರೆಲ್ಲ ಬಡ ಜನರ, ನಿಮ್ ನಿಮ್ ಅವ್ರಲಿಂದ ನೀವು ಉದ್ಧಾರ ಆಗ್ತಾ ಇದ್ದೀರಾ, ಅವ್ರನ್ನ ಹಾಳು ಮಾಡ್ತಾ ಇದ್ದೀರಾ.
ಯಾರಿಗೆ ಮಾತಾಡಿದಾರಮ್ಮ ಇದರಲ್ಲಿ? ಏನು ನಿಮ್ಗೆ ಏನು ಏನಂತ
ನಮಗ್ ಮಾತಾಡ್ಯಾರಿ. ನಮಗೆ ಯಾಕಂದ್ರ ಮನಿಗೆ ಬಂದು ನಮ್ಗೆ ದಾಂಧಲೆ ಮಾಡಿದ್ರಿ, ನೋಟಿಸ ಮನಿಗೆ ಬಿಟ್ರಿ. ಬಿಟ್ಟು ನೀವು ಸದ್ಯ ಕಟ್ಟಬೇಕಮ್ಮ ಅಂದ್ರು. ನಮ್ಗೆ ಇಷ್ಟ ಅದಾರಿ, ನಾವು ಕಟ್ರಿ, ನಾವು ಕಟ್ತೇವೆ. ನಾವು ನೀವೇ ಕೊರೋನಾದಾಗ ನೀವು ಬಿಟ್ಟಿರಿ, ನೀವು ಬಿಟ್ಟು ನೀವು ಬಂದ್ರೆ ನಾವು ತುಂಬ್ತಿದ್ದೆ ಇಲ್ಲ. ಒಂದು ತಿಂಗಳ, ಎರಡು ತಿಂಗಳ, ಮೂರು ತಿಂಗಳಿಗೆ ನಮಗೆ ಫೋನ್ ಹಚ್ಬೇಕಾಗಿತ್ತಿಲ್ರಿ. ನೀವು ನೀವು ಬ್ಯಾಂಕ್ನವ್ರು ಫೋನ್ ಹಚ್ಬೇಕಾಗಿತ್ತು. ಯಾಕಮ್ಮ ನೀವು ತುಂಬಿಲ್ಲ, ನಮಗೆ ರೊಕ್ಕ ದುಡ್ಡು ಕಟ್ರತ್ ಹೇಳ್ಬೇಕಿಲ್ರಿ. ನಾವು ಬಡವ್ರು, ದಿನ ಎರಡು ನೂರು ರೂಪಾಯಿ ಕೂಲಿ ಮಾಡಾರ. ಕೂಲಿ ಮಾಡಿ ತುಂಬಿ ಇದು ಮಾಡ್ಬೇಕಾದ್ರೆ ನಮ್ಗೆ ಎಷ್ಟು ಕಷ್ಟ ಆಕತ್ರಿ. ಆ ಕಷ್ಟ ಮಾಡ್ಬೇಕಾದ್ರೆ ನಾವು ಇಲ್ಲಿಗೆ ಬಂದಿದ್ದೇವ್ರಿ. ಈಗ ಇದನ್ನ ಹೆಂಗ್ ಮಾಡ್ತೀರಿ? ನಟ್ ನಿರ್ಧಾರ ಮಾಡಿ ನಮ್ಮ ಕಡೆ ಹಾಕಿ ಮಾಡಿ ಕೊಡ್ರಿ.
ಯಾವ ರೀತಿ ಟಾರ್ಚರ್ ಕೊಟ್ರು ನಿಮ್ಗೆ?
ಏನ್ರಿ?
ಹೆಂಗ ನಿಮ್ಮ ಮನೆಗೆ ಬಂದು ಏನಂತ ಕೇಳಿದ್ರು?
ನಮ್ಮ ಮನೆ ಬಂದು ಈ ಸದ್ಯ ನೋಟಿಸ್ ನಿಮ್ಮ ಮ್ಯಾಲ ಬಿಟ್ಟೇವಿ, ಒಂದ್ ಲಕ್ಷ ಇಪ್ಪತ್ತು ಸಾವಿರ ಕಟ್ಬೇಕು ನೀವು ಅಂತೇಳಿ ನಮ್ಗೆ ದಾಂಧಲೆ ಮಾಡಿದ್ರಿ ಅವರು.
ನೀವು ಎಷ್ಟು ಕಟ್ಟಿರಿ?
ನಾ ಹದಿನಾರು ಕಂತು ಕಟ್ಟೇವ್ರಿ, ನಾವು ಎರಡ ಕಂತು ಇಟ್ಕೊಂಡೇವ್ರಿ.
ಮತ್ತೆ ಅಷ್ಟು ದುಡ್ಡು ಕಟ್ಟಿಲ್ಲ ಅಂತ
ಅಷ್ಟೆಲ್ಲ ಕಟ್ಟೇವ್ರಿ ನಾವು. ಕಟ್ಟಿದ್ರು ಅವ್ರು ಹಿಂಗ್ ಮಾಡ್ಯಾರಿ ನಮಗ, ಈ ದಾಂದ್ಲಿ ಮಾಡ್ಯಾರ. ನಾವು ಏನ್ ಮಾಡೋಣ್ರಿ ಬಡವ್ರು ಹೇಳ್ರಿ ನಮಗೀಗ.
ಇದು ಇವರ ಆಕ್ರಂದನವಾಗಿದೆ. ಈಗ ಮಹಿಳೆಯರು ದುಡ್ಡು ಕಟ್ಟಿದ್ರು ಕೂಡ ಆ, ಬ್ಯಾಂಕಿನ ಕೆಲವೊಂದು ಸಿಬ್ಬಂದಿಗಳು ಅನುಚಿತ ವರ್ತನೆ ಮಾಡಿ ಈ ಮಹಿಳೆಯರಿಗೆ ನಿಜವಾಗ್ಲೂ ಒಂದು ಟಾರ್ಚರ್ ಕೊಟ್ಟಿದ್ದಾರೆ ಅಂತಕ್ಕಂಥ ವಿಚಾರವನ್ನ ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಮತ್ತೆ ಇಲ್ಲಿ ನೋಡಿ ನೀವು ಸ್ವಲ್ಪ ಸಾಕಷ್ಟು ಮಹಿಳೆಯರ ಕಣ್ಣಲ್ಲಿ ನೀರು ಬರ್ತಾ ಇದೆ. ಎಲ್ಲೋ ಒಂದ್ ಕಡೆ ಅವ್ರಿಗೆ ತುಂಬಾ ಹರ್ಟ್ ಆಗಿದೆ ಅಂತಕ್ಕಂಥದ್ದು. ಏನಾಗಿದೆ ತಂಗಿ ಹೇಳಿ. ಹೇಳಿ
ಇಲ್ರಿ, ನಮ್ ಕಾನೂನುಗಳು ಸಾಧ್ಯ ನೀವು ಇದನ್ನ ನಿರ್ಧಾರ ಮಾಡ್ಕೊರಿ, ಪಾಡ ಆತು ನಿರ್ಧಾರ ಮಾಡ್ಕೊಲಿಕ್ಕ ನಮ್ಮ ಮನೆಗೆ ಬರಬೇಡ ಅಂದಾರ್ರಿ ಅವ್ರು.
ಹೇಳಿಮ್ಮ, ಹೇಳಿ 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 ಹೇಳಿ
ರೊಕ್ಕ ಅದು ತುಂಬು ನೀಗಂಗಿಲ್ಲತ್ತೆ ಜಗಳ ಮಾಡಿ ಕಳ್ಸ್ಯಾರಿ ನಮ್ಮ ಮನ್ಯಾಗ ರೀ. ಒಟ್ಟು ರೊಕ್ಕ ತುಂಬಿದ್ರು ಹೊಳ್ಳಿ ತುಂಬ ಅಂತ ಅನ್ನಕತ್ತಾರ ಅಂದ್ರ ನಮ್ಮ ಮನ್ಯಾಗ ಕರ್ಕೊಳ್ಳೋದಿಲ್ಲ ಅನ್ನಕತ್ತಾರ್ರಿ.
ಹೇಳಿ, ನಿಮ್ಗೆ ನೀವು ಎಷ್ಟು ಬೇಕು?
ನಾವ್ ಒಟ್ಟು ತುಂಬಿವ್ರಿ, ಸೇಮ್ ತುಂಬೇವ್ರಿ ನಾವ್ ಒಟ್ರು. ಎರಡ್ ಗಂಟೆ ಅಷ್ಟೇ ಉಳ್ದಾವ್ರಿ. ಇಷ್ಟೆಲ್ಲ ಹೋಳಿ ವಾಪಸ್ ತುಂಬೇಕಂದ್ರೆ ನೀನು ಮನೆಗೆ ಬರಬೇಡ, ಆ ಕಡೆ ಹೋಗಂತ ಅಂದ.
ಇದು ಅವರು ಕುಟುಂಬದ ಆ, ಅಂದ್ರೆ ಮನೆಯಲ್ಲಿ ಯಜಮಾನರು ಕೂಡ ನೀ ಇಷ್ಟು ದುಡ್ಡು ತುಂಬಬೇಕು, ಅದು ತುಂಬಿದ್ರೆ ಮನೆಗೆ ಬರಾಕ್ ಬೇಡ ಅಂತಕ್ಕಂಥ ವಿಚಾರವನ್ನ ಹೇಳಿ ಎಲ್ಲೋ ಒಂದ್ ಕಡೆ ಇವರು ಮಹಿಳೆಯರಿಗೆ ಅನ್ಯಾಯ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ಮೇಡಮ್ ಏನಾಗಿದೆ ನಿಮ್ಗೆ, ಏನಾಗಿದೆ ಹೇಳಿ?
ಸರ್, ನಾನು ಸಂಘನಲ್ಲೇ ಇಲ್ರಿ. ಆದ್ರೆ ನನ್ನ ಹೆಸರನ್ನು ಹಾಕ್ಯಾರ. ಬೇರೆ ಸಂಘನಾಗ ಇದ್ದಾರೆ, ಅದು ಕ್ಲೋಸ್ ಆಗ್ಯದ್ರಿ. ಆದ್ರೆ ಈ ದುರ್ಗಾ ಪರಮೇಶ್ವರನ್ ಸಂಘನಾಗ ನನ್ನ ಒಂದು ಹಾಕಿ ನಂದು ಐದು ಲಕ್ಷ ಲೋನ್ ತೋರ್ಸ್ಯಾರ. ನನಗೂ ನೋಟಿಸ್ ಬಂದದ್ರಿ.
ಐದು ಲಕ್ಷ ಲೋನ್ ತೋರಿಸಿದ್ದಾರೆ.
ಹಾಂ ರೀ
ಇದು ಬಹಳ ಒಂದು ಆ, ವಿಚಾರ ಮಾಡ್ತಕ್ಕಂಥದ್ದು. ಏನ್ ನಡೀತಾ ಇದೆ ಇಲ್ಲಿ? ಆ, ಜಿಲ್ಲಾಧಿಕಾರಿಗಳೇ, ಮಾನ್ಯ ಜಿಲ್ಲಾಧಿಕಾರಿಗಳೇ ಇದ್ರ ಬಗ್ಗೆ ಸಂಪೂರ್ಣವಾಗಿ ಗಮನ ಹರಿಸಬೇಕಾಗುತ್ತೆ. ಈ ಕೆಲವೊಂದು ಪಟಭದ್ರ ಹಿತಾಸಕ್ತಿಗಳು ಏನು ಈ ಬ್ಯಾಂಕಿನಲ್ಲಿ ನಡೆದಿರ್ತಕ್ಕಂಥ ಅವ್ಯವಹಾರ ಕುರಿತಾಗಿ ಒಂದು ನಿಜವಾಗ್ಲೂ ಪ್ರಾಮಾಣಿಕವಾದಂತಹ ತನಿಖೆ ಮಾಡಬೇಕಾಗಿದೆ. ಈ ನಿಮಗೆ ಐದು ಲಕ್ಷ ಕಟ್ಟಿದ್ರಿಂದ ಏನ್ ಮಾಡ್ತೀನಿ ಅಂದ್ರು ಬ್ಯಾಂಕಿನವರು, ಯಾವ ರೀತಿ ನಿಮ್ಮ ಜೊತೆ?
ಸರ್, ನೋಟಿಸ್ ಕಳ್ಸ್ಯಾರಿ. ನಾವು ಏನೂ ಇಲ್ಲಾರ್ದೆ ನೋಟಿಸ್ ಕೋರ್ಟಿಗೆ ಬರ್ಬೇಕಲ್ರಿ. ಈಗ ಸಾಮಾನ್ಯವಾಗಿ ದುಡ್ಕೊಂಡ್ ತಿನ್ನೋರ್ ಕೋರ್ಟಿಗೆ ಬರ್ಬೇಕಂದ್ರ ಹೆಂಗ್ ಆಗ್ತದ ಹೇಳ್ರಿ? ಈಗ ಎಲ್ಲಿಂದ ಕಟ್ಬೇಕ್ರಿ ನಾವು ಐದು ಲಕ್ಷ?
ಏನಮ್ಮ ನಿಮ್ಮ ಹೆಸರೇನು?
ನನ್ನ ಹೆಸರು ಮಂಜುಳಾ ಬಿರಾದಾರ್ ಅಂತ ಹೇಳ್ರಿ.
ಯಾವ ಏರಿಯಾದಲ್ಲಿ ಇರ್ತೀರಿ?
ನಮ್ದು ಹೂವಿನ ಹಿಪ್ಪರಗಿ ಸರ್.
ಹುಯಿನಿಪ್ರಿಗಿ, ಹುಯಿನಿಪ್ರಿಗಿ ಗ್ರಾಮದಿಂದ ಬಂದಿದ್ದಾರೆ ವಿಜಯಪುರ ಜಿಲ್ಲಾಧಿಕಾರಿ ಕಚೇರಿ ಎದುರುಗಡೆ.
ಹಾಂ ರೀ.
ಆ, ಇದು ಐದು ಲಕ್ಷದವರೆಗೆ ಇವರಿಗೆ ಆ, ದುಡ್ಡು ತಗೊಂಡಿಲ್ಲ ನೀವು.
ಇಲ್ರಿ ಸರ್, ನಾ ಸಂಘನಾಗೆ ಇಲ್ರಿ. ಆದ್ರೂ ನನಗೆ ಆ ಸಂಘನಾಗ ಅದ ಅಂತ ಲೋನ್ ಅದ ಅಂತ ಹಾಕ್ಯಾರ್ರಿ
ಓಕೆ, ಮತ್ತೆ ಈ ರೀತಿ ನಿಮ್ಗೆ ಏನಾಗಿದೆ ಅಮ್ಮ?
ಸರ್. ಇದು ಅದ್ರ ಬಗ್ಗೆ.
ಹೇಳಿಮ್ಮ.
ನಮಗೆ ಬೇರೆ ಬ್ಯಾಂಕ್ನ್ಯಾಗ ಲೋನ್ ಬರ್ಲಾರ್ದಂಗೆ ತೋರ್ಸ್ ಕಟ್ಬಾಕಿ ತೋರ್ಸಾಕತೈತಿ ಸರ್ ಐದು ಲಕ್ಷ ತನಕ ರೀ. ತುಂಬಿ ನಾವೆಲ್ಲ ತುಂಬಿದ್ರು ನಮ್ಗೆ ಕಟ್ಬಾಕಿ ತೋರಿಸಿ ಇನ್ನೊಂದು ಲೋನ್ ಆಗಂಗಿಲ್ಲ ಬೇರೆ ಬ್ಯಾಂಕ್ನ್ಯಾಗ, ಹಂಗೆ ಆಗತೈತಿ ಸರ್. ನಮಗೆಲ್ಲ ಭಾಳ ಪ್ರಾಬ್ಲಮ್ ಆಗೈತ್ರಿ ಸರ್ ಹಿಂಗೆ ಇದ್ರಲಿಂತ ರೀ.
ಹಾ, ಇದು ಇದು ಮಹಿಳೆಯರ ಒಂದು ಇರ್ತಕ್ಕಂಥದ್ದು.
ಹ್ಞೂ ರೀ.
ಹೇಳಿಯಮ್ಮ.
ಸರ್, ಅವ್ರು ಹೇಳ್ದಂಗೆ ಅವರಿಗೆ ತೋರಿಸ್ತಾ ಇದೆ ಅಂದ್ರೆ ಯಾವುದೇ ಇಲಾಖೆ ಈ ಸಹಕಾರಿ ಬ್ಯಾಂಕ್ಗಳಿಂದ ಇವರಿಗೆ ಲೋನ್ ಕಟ್ಬಾಕಿ ತೋರ್ಸೋ ತೋರ್ಸಲ್ಲ. ಆದ್ರೆ ಅವ್ರು ತೋರಿಸ್ತಾ ಇದೆ ಅಂದ್ರ ಇವ್ರ ಹೆಸರಲ್ಲೇ ಫೇಕ್ ಅಕೌಂಟ್ ಆಗಿರ್ಬೇಕು. ಆಲ್ರೆಡಿ ಒಂದು ಗ್ರೂಪಿಂದ ಆಗಿದೆ. ಈಗಾಗಲೇ ಮನವಿ ರಿಟರ್ನ್ ಮನವಿ ಕೊಟ್ಟಿದೆ ನಾವು ಸಹಕಾರಿ ಇಲಾಖೆಗೆ. ಎಂಟು ಜನರದ್ದು ಫೇಕ್ ಅಕೌಂಟ್ ಆಗಿದೆ. ಒಬ್ಬೊಬ್ಬರ ಹೆಸರಲ್ಲಿ ಎರಡ್ ಲಕ್ಷದ ನಲ್ವತ್ತು ಸಾವಿರ ರೂಪಾಯಿ ಅದು ಫೇಕ್ ಅಕೌಂಟ್ ಅಲ್ಲಿ ತೋರಿಸಿದ್ದಾರೆ. ಅವ್ರು ಹೋಗಿ ಕೆಲವೊಬ್ರು ಆ, ಇದು ಅವ್ರು ಕಿರ್ಗ್ ಬ್ಯಾಂಕ್ನವ್ರಿಗೆ ಹೋಗಿ ಇದು ಮ- ಕೇಳಾಕದ ತಕ್ಷಣ ಒಬ್ಬರದ್ದು ಮಾತ್ರ ಕ್ಲೋಸ್ ಮಾಡಿದ್ದಾರೆ. ಅದನ್ನ ಕೂಡ ನಾವು ಕಂಪ್ಲೇಂಟ್ ಮಾಡಾಕ ಡಿ ಸಿ ಅವ್ರ ಮನವಿ ಕೊಡಾಕ ಬರ್ಬೇಕಾದ್ರೆ ಮಾರನೇ ದಿನಾನೇ ಅವತ್ತು ಸ ಸಾಹೇಬ್ರಿಲ್ಲ, ಬೆಳಗ್ಗೆ ಬರ್ರಿ ಅಂತ ಹೇಳಿದ್ರು. ನಾವು ಬರ್ಬೇಕಂದ್ರೆ ಆ ಜನರಿಗೆ ಹೇಳಿದ ತಕ್ಷಣ ಏನಂದ್ರೆ ಅವರು ಅವ್ರಿಗೆ ಏನು ಭಯ ಹಾಕಿದಾರೋ ಗೊತ್ತಿಲ್ಲ. ನೆಕ್ಸ್ಟ್ ಮಂತ್ ನಮ್ಮ ಫೋನು ರಿಸೀವ್ ಮಾಡಲಿಲ್ಲ, ಬರಲೇ ಇಲ್ಲ ಅವರು.
ಇದರಲ್ಲಿ ಮಧ್ಯವರ್ತಿಗಳು ಅಂತ ನೀವು ಹೇಳಿದ್ರೆ, ನೀವು ಕೂಡ ಮಧ್ಯವರ್ತಿಗಳಾಗಿ ಕೆಲಸ ಮಾಡ್ತಾ ಇದ್ದೀರಿ.
ಹೌದು.
ಇದ್ರ ಮಧ್ಯವರ್ತಿಗಳ ಕುತಂತ್ರ ಏನಾದರೂ ಇದೆಯಾ? ಬ್ಯಾಂಕ್ನವರು ಆ ಥರ ಹತ್ರ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇದು ಮಧ್ಯವರ್ತಿಗಳ ಕುತಂತ್ರ ಇದೆಯಾ ಅಂತ?
ಇದ್ರೆ ಅವ್ರು ಆನ್ the spot ನಮ್ಮನ್ನ ಅರೆಸ್ಟ್ ಮಾಡ್ಬೋದಿತ್ತು, ಇಲ್ಲ ನನ್ನ ಮೇಲೆ ಕೇಸ್ ಮಾಡ್ಬೋದಿತ್ತು. ನಂದು ಪ್ರೂಫ್ ಇರುತ್ತೆ, ನನ್ನ ಸಿಗ್ನೇಚರ್ ಇಲ್ಲದೆ ಇವ್ರು ಯಾರಿಗೂ ಕೊಟ್ಟಿಲ್ಲ ಲೋನ. ಹಂಗಿದ್ದ ಮೇಲೆ ನನ್ನನ್ನು ಯಾಕೆ ಅವ್ರು ಕಾಂಟ್ಯಾಕ್ಟ್ ಮಾಡಲಿಲ್ಲ?
ಒಟ್ಟಾರೆ ಎಷ್ಟು ಅವ್ಯವಹಾರ ಆಗಿದೆ ಅಂತೀರಮ್ಮ?
ಇದು ಲಕ್ಷಾನುಗಟ್ಲೆ ಆಗಿದೆ ಸರ್, ಕೋಟಿ ತೋರಿಸ್ತಾ ಇದ್ದಾರೆ ಅವರು. ಇರೋದೆಲ್ಲ ಕೂಡಿ ಒಂದು ಹತ್ತು ಇಪ್ಪತ್ತು ಲಕ್ಷ ಇದೆ. ಇವರು ಒಬ್ಬೊಬ್ಬರ ಹೆಸರಲ್ಲಿ ಐದೈದು ಲಕ್ಷ ಹತ್ತು ಲಕ್ಷ ಅಂದ್ರೆ ಎಲ್ಲಿಂದ ಕಟ್ಬೇಕು ಜನ?
ಈಗ ನೀವು ಜಿಲ್ಲಾಧಿಕಾರಿಗೆ ಮತ್ತು ಜಿಲ್ಲಾಡಳಿತಕ್ಕೆ ಏನು ಹೇಳಕ್ ಬಯಸ್ತೀರಿ?
ಇದು ಸರಿಯಾದ ನ್ಯಾಯ ಕೊಡಬೇಕು, ಇದು ಸಿ ಬಿ ಐ ತನಿಖೆ ಆಗ್ಬೇಕಂತ ಕೇಳ್ತಾ ಇದ್ದೀನಿ ಸರ್.
ಆ ಬ್ಯಾಂಕ್ಲಿಂದ ಏನೇನಾಗಿದೆ ಎಲ್ಲ ತನಿಖೆ ಆಗ್ಬೇಕು.
ಒಟ್ಟಾರೆಯಾಗಿ ಆ, ಸಿ- ಆ, ತನ್ನ ಕಷ್ಟ ಕಾರ್ಪಣ್ಯಗಳಿಗೋಸ್ಕರ ಒಂದು ಸಂಘದಿಂದ ಸಾಕಷ್ಟು ಲೋನ್ ಮಾಡಿ ಅದು ದಿನಕ್ಕೆ ನೂರು ಇನ್ನೂರು ರೂಪಾಯಿ ದುಡ್ಡನ್ನು ಗಳಿಸಿ ಅದನ್ನು ಸರಿಯಾಗಿ ಮಾರ್ಗದರ್ಶನ ತೆಗೆದುಕೊಂಡು ತುಂಬುವಂಥ ಒಂದು ಈ ಹೆಣ್ಣು ಮಕ್ಕಳಿಗೆ ಈ ರೀತಿ ಫೇಕ್ ಅಕೌಂಟ್ ಮಾಡಿ ಅವರ ಹಣವನ್ನು ಅವರ ಮೇಲೆ ಸಾಲವನ್ನು ಹೊರಿಸಿರ್ತಕ್ಕಂಥ ಈ ಫಟಭದ್ರ ಆ, ದುಷ್ಟ ಶಕ್ತಿಗಳು ಯಾವುವು ಅಂತಕ್ಕಂಥದ್ದು ವಿಚಾರವನ್ನು ಜಿಲ್ಲಾಧಿಕಾರಿಗಳು ಕೂಡಲೇ ಇದರ ಬಗ್ಗೆ ತನಿಖೆಯನ್ನು ವ್ಯಕ್ತಪಡಿಸಬೇಕಾದಂಥ ಅನಿವಾರ್ಯತೆ, ಅವಶ್ಯಕತೆ ಎರಡೂ ಇದೆ ಅಂತಕ್ಕಂಥ ವಿಚಾರದಲ್ಲಿ ಹೇಳ್ತಾ ಇದ್ದೆ. Sayankala Express, Vijayapura. ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಸಾಯಂಕಾಲ ಎಕ್ಸ್‌ಪ್ರೆಸ್, ಇದು ಜನಪರ.